ಸರ್, ವಿನಯ್ ಗುರೂಜಿ ಅವರು ಇವತ್ತು DK Shivakumar ಅವರು ಇದೇ ಸರ್ಕಾರದ ಅವಧಿಯಲ್ಲೇ ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ.
ಯಾವ ಗುರೂಜಿಗಳಿಗೂ ನಾನು ಮನವಿ ಮಾಡ್ಕೊಡ್ತೀನಿ, ದಯವಿಟ್ಟು ನಮ್ಮ ಸರ್ಕಾರದ ವಿಚಾರದಲ್ಲಿ ಯಾರು ತಮ್ಮ ಯಾವ ಹೇಳಿಕೆನೂ ಬೇಡ.
ಮುಗೀತು.
ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದೀವಿ. ಯಾರ ಭವಿಷ್ಯನೂ ನುಡಿಯುವಂತದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಪವರ್ ಶೇರಿಂಗ್ ವಿಚಾರ ಬಹಳಷ್ಟು ಜೋರು ಚರ್ಚೆ ಆಗ್ತಾ ಇರುವಂತದ್ದು.
ಯಾವ ಪವರ್ ಇಲ್ಲ, ಯಾವ ಶೇರು ಇಲ್ಲ. 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ.
ಸರ್, ಜಾತಿ ಗಣತಿ ಇದು ಸರ್, ಜಾತಿ ಗಣತಿ ವಿಚಾರವಾಗಿ ಪ್ರಬಲ ಸಮುದಾಯ ಒಕ್ಕಲಿಗ ಮತ್ತು ಲಿಂಗಾಯತ ವಿರೋಧ ಇದೆ ಅನ್ನೋಂಥದ್ದು. ಸೊ ಸಭೆ ಕೂಡ ನಡೆಯುತ್ತೆ.
ಏನಿಲ್ಲ, ಯಾವ ಸಭೆನೂ ನನಗೆ ಗೊತ್ತಿದ್ದಂಗೆ ಯಾವ ಸಭೆನೂ ಇಲ್ಲ. ಯಾವ ಸಭೆನೂ ನಾವು ಮಾಡೋದಿಲ್ಲ, ಸಭೆ ಅವಶ್ಯಕತೆ ಇಲ್ಲ. ಚೀಫ್ ಮಿನಿಸ್ಟರ್ ಕೆಲವು ವಿಚಾರನ ಕ್ಯಾಬಿನೆಟ್ ತರ್ತೀನಿ ಅಂತ ಹೇಳಿದ್ದಾರೆ. ಕ್ಯಾಬಿನೆಟ್ ಚರ್ಚೆ ಮಾಡಿ.
CLP meeting ಒಂದು ಕರೆದಿದ್ದಾರೆ ಸರ್ ತುರ್ತಾಗಿ.
13ನೇ ತಾರೀಕು ನಾವೇ ಕರ್ತೀವಿ. ನಾನು ಚೀಫ್ ಮಿನಿಸ್ಟರ್ ಮಾತಾಡ್ಕೊಂಡು ನಾನೇ ಕಂಪ್ಲೀಟ್ ಡೇ ಪಕ್ಷಕ್ಕೆ ಕೊಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿ ಅವತ್ತಿರೋ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡಿ ಬೆಳಗ್ಗೆ ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸ್ಗಳಿಗೆಲ್ಲ ಕರೆದಿದ್ದೀವಿ, DCC president ಕರೆದಿದ್ದೀವಿ, MLAಗಳು ಕರೆದಿದ್ದೀವಿ, ಮಂತ್ರಿಗಳು ಕರೆದಿದ್ದೀವಿ, ಜನರಲ್ ಬಾಡಿ ಕರೆದಿದ್ದೀವಿ. ಭಾರತ್ ಜೋಡೋ ಭವನಲ್ಲಿ ಸಿದ್ಧತೆ ಬಗ್ಗೆ, ಪಕ್ಷದ ಸಿದ್ಧತೆ ಬಗ್ಗೆ ನಾವು ಕರೆದಿದ್ದೀವಿ, ಪಕ್ಷದ ಸಂಘಟನೆ ಬಗ್ಗೆ ಕರೆದಿದ್ದೀವಿ. ಸಾಯಂಕಾಲ ಒಂದು 4 ಗಂಟೆಗೆ ಪದಾಧಿಕಾರಿಗಳ ಸಭೆನ ನಾನು ಕರೆದಿದ್ದೀನಿ ಸಪರೇಟ್ ಆಗಿ. ಸುರ್ಜಿವಾಲಾ ಅವರವರು ಮುಖ್ಯಮಂತ್ರಿಗಳು 11 ಗಂಟೆಗೆ ಬರ್ತಾರೆ. ಸಾಯಂಕಾಲ 6 ಗಂಟೆಗೆ ಶಾಸಕಾಂಗ ಪಕ್ಷದ ಸಭೆನ MLAಗಳಿಗೆ, ಮಂತ್ರಿಗಳಿಗೆ ಜವಾಬ್ದಾರಿಯನ್ನ ಕೊಡಬೇಕು, ಆ ದೃಷ್ಟಿಯಿಂದ ಕರೆದಿದ್ದೆ. ಏನು 27ನೇ ತಾರೀಕು ನಡೀಬೇಕಾದ್ರೆ ನಿಂತೋಯ್ತು, ಅದು 21ನೇ ತಾರೀಕಿಗೆ ನಿಗದಿ ಆಗಿದೆ. ನಾಳೆ ಚೀಫ್ ಮಿನಿಸ್ಟರ್ ನಾನು 14ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೀವಿ. 15ನೇ ತಾರೀಕು ಹೊಸ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ದೆಹಲಿಯಲ್ಲಿ ಆಗ್ತಾ ಇದೆ.